ವಿಜಯನಗರ ಜಿಲ್ಲೆ ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಚೈನ್ ಲಿಂಕ್ ಕಟ್ ಹಿನ್ನೆಲೆ ಮುಖ್ಯಮಂತ್ರಿಗಳಿಂದ ಆಣೆಕಟ್ಟು ಪರಿಶೀಲನೆ. ಎಲಿಮೆಂಟ್ ಸಾಫ್ಟ್ ಲಾಕ್ ಗೇಟ್ ತಯಾರಿಸಿ ಅಳವಡಿಸಲು ಕ್ರಮ: ಸಿಎಂ ಸಿದ್ದರಾಮಯ್ಯ. ಹೊಸಪೇಟೆ, ವಿಜಯನಗರ ಜಿಲ್ಲೆ, ಆಗಸ್ಟ್ 13. ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಚೈನ್ ಲಿಂಕ್ ಕಟ್ಟ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಆಗಸ್ಟ್ 13ರಂದು ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿ ತುಂಗಭದ್ರಾ ಅಣೆಕಟ್ಟು ಪರಿಶೀಲನೆ ಮತ್ತು ವೀಕ್ಷಣೆಯನ್ನ ಮಾಡಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿಗಳು, ಆಗಸ್ಟ್ 10ರಂದು ರಾತ್ರಿ 10:50 ಗಂಟೆ ಸಮಯದಲ್ಲಿ ತುಂಗಭದ್ರಾ ಜಲಾಶಯದ 10 ಗೇಟ್ಗಳಿಂದ ಸರಿಸುಮಾರು 22,890 ಕ್ಯೂಸೆಕ್ಸ್ ನೀರನ್ನು ಹೊರಬಿಡುವ ಸಮಯದಲ್ಲಿ 19ನೇ ಗೇಟು ಏಕಾಏಕಿ ಕೊಚ್ಚಿ ಹೋಗಿರುತ್ತದೆ. ಪ್ರಸ್ತುತ ಒಳಹರಿವು ಸರಾಸರಿ 25,500 ಕ್ಯೂಸೆಕ್ ಇದ್ದು, ಡ್ಯಾಮೇಜ್ ಗೇಟ್ ಒಳಗೊಂಡಂತೆ ಇತರೆ ಗೇಟ್ಗಳಿಂದ ಸುಮಾರು 1,25,000ರಿಂದ 1,40,000 ಕ್ಯೂಸೆಕ್ಸ್ ವರೆಗೆ ನೀರು ಹೊರಬಿಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ಈ ಗೇಟನ್ನು ಅಣೆಕಟ್ಟು ಗೇಟುಗಳ ವಿನ್ಯಾಸ ತಜ್ಞರಾದ ಕನ್ನಯ್ಯ ನಾಯ್ಡು ಹೈದರಾಬಾದ್ ಇವರಿಂದ ತಾತ್ಕಾಲಿಕ ಸ್ಟಾಪ್ ಲಾಕ್ ಗೇಟ್ನ ವಿನ್ಯಾಸ ಪಡೆದು ನಿರ್ಮಿಸಲು ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಕನ್ನಯ್ಯ ನಾಯ್ಡು ಅವರು ತಾತ್ಕಾಲಿಕವಾಗಿ 1.2 ಮೀಟರ್ 4 ಅಡಿ ಎತ್ತರದ ಎಲಿಮೆಂಟ್ಗಳನ್ನು ತಯಾರಿಸಲು ವಿನ್ಯಾಸವನ್ನು ನೀಡಿರುತ್ತಾರೆ. ಹಂತ ಹಂತವಾಗಿ ಸಂಗ್ರಹವಾದ ನೀರನ್ನು 1625 ಅಡಿಗೆ ಕಡಿಮೆ ಮಾಡಿ ಒಂದು ಎಲಿಮೆಂಟ್ ಸಾಫ್ಟ್ ಲಾಕ್ ಗೇಟನ್ನು ತಯಾರಿಸಿ ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದು. ಒಂದು ವೇಳೆ 1625 ಅಡಿಗೆ 76.48 TMC gate ಅಳವಡಿಸಲು ಸಾಧ್ಯವಾಗದಿದ್ದಲ್ಲಿ ಜಲಾಶಯದ ಮಟ್ಟವನ್ನು 1621 ಅಡಿಗೆ 64.16 TMC ಸಂಗ್ರಹಣೆಯನ್ನು ಕಡಿಮೆ ಮಾಡಿ ಸ್ಟಾಪ್ಲಾಕ್ ಗೇಟ್ಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ನಂತರ ಆಗಸ್ಟ್ 12ರಂದು ನಡೆದ ತುಂಗಭದ್ರಾ ಮಂಡಳಿಯ ಸಭೆಯಲ್ಲಿ ತಾತ್ಕಾಲಿಕ ಸ್ಟಾಪ್ಲಾಕ್ ಗೇಟನ್ನು ಅಳವಡಿಸಲು ಕನಿಷ್ಠ 5 ದಿನಗಳ ಕಾಲಾವಕಾಶ ಬೇಕಾಗುತ್ತದೆ ಎಂದು ಅಂದಾಜಿಸಿರುತ್ತಾರೆ. ಆಗಸ್ಟ್ ತಿಂಗಳಿನಲ್ಲಿ 39 TMCಯಷ್ಟು, ಸೆಪ್ಟೆಂಬರ್ನಲ್ಲಿ 30 TMCಯಷ್ಟು, ಅಕ್ಟೋಬರ್ ತಿಂಗಳಿನಲ್ಲಿ 16 TMCಯಷ್ಟು ಮತ್ತು ನವೆಂಬರ್ನಲ್ಲಿ 4 TMCಯಷ್ಟು, ಒಟ್ಟಾರೆ 90 TMCಯಷ್ಟು ಒಳಹರಿವು ಬರಬಹುದೆಂದು ಅಂದಾಜಿಸಲಾಗಿದೆ ಎಂದು ತಿಳಿಸಿದರು. ಸಂಸದರಾದ ಇ ತುಕಾರಾಂ, ವಿಜಯನಗರ ಜಿಲ್ಲಾಧಿಕಾರಿಗಳಾದ MS Diwakar, Vijayanagara ಜಿಲ್ಲಾ ಕೊಟ್ಟೂರು ತಾಲೂಕು ರಿಪೋರ್ಟರ್ ರವಿ.
2019ರಲ್ಲಿ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ತೊಂದರೆ ಆಗಿತ್ತು, ಗೊತ್ತಾಯ್ತಾ? ಗೇಟ್ಗಳಲ್ಲಿ 33 ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ. ಅದು ಫಸ್ಟ್ ಟೈಮ್ 70 ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ಟಾಗಿದೆ. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ 50 ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು. 70 ವರ್ಷ ಹೋದಾಗ 50 ವರ್ಷ ಚೇಂಜ್ ಮಾಡಿ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಅವರು
ಈ ಬ್ಯಾಗ್ ಹಿಂದೆ ಹಾಕೊಳ್ಳಿ.
ತೆಲಂಗಾಣದ
ಸೆಂಟ್ರಲ್ ಬರ್ತಾ ಬಿಡಿ.
ಬೋರ್ಡು ಇದನ್ನು ಮೇಂಟೆನೆನ್ಸ್
ಅಣ್ಣ.
ಲೆವೆಲ್ ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ ಮಾಡಿದಂಥವ್ರು ಗೆಜೆಟ್ ಮಾಡಿದ್ದಾರೆ. ವಾಟರ್ ಕಮಿಷನ್ ಅವರು ಇದ್ದಾರೆ, ಆಮೇಲೆ ಆಂಧ್ರದವರು ಇದ್ದಾರೆ ಮೆಂಬರ್ ಆಗಿ, ತೆಲಂಗಾಣದವರು ಇದ್ದಾರೆ.
ಅಣ್ಣ ಅಣ್ಣ, ಕೈ ತೆಗಿ.
ಅಣ್ಣ, ಕೈ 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 ಕೈ.
ಆಯ್ತಾ? ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ, ಜವಾಬ್ದಾರಿ ವಿಫಲ ಆಗಿದೆಯಾ ಇಲ್ವಾ, ಡೈರೆಕ್ಷನ್ ಇದೆಯಾ ಇಲ್ವಾ ಅನ್ನೋದು ವಿಚಾರ ಮಾಡಿ.
ಸರ್, ನವಲಿ
ಕೇಳಿಸ್ತಾ ಇದೆಯೇನಪ್ಪ?
Okay sir.
Hearing.
ಅಣ್ಣ, ಮೊಬೈಲು.
ನೀರನ್ನ ಗೇಟ್ಗಳ ಮೂಲಕ ನೀರು ಬಿಡ್ತಾ ಇದ್ರು.
ಕಲರ್ಸ್.
19ನೇ ಗೇಟ್ 19 ಗೇಟ್ನಲ್ಲಿ ಚೈನು ಕಟ್ಟಾಗಿ ಗೇಟ್ಗಳು
ಆಡಿಯೋ ಬರ್ತಲ್ಲ. ಏ ಕಾರ್ತಿಕ, ಆಡಿಯೋ ಬರ್ತಲ್ಲ ಅಂತ ನೋಡು. ಏ ಕಾರ್ತಿಕ್, ಆಡಿಯೋ ಬರ್ತಾ ಇಲ್ಲ.
ಬರತ್ತಿಲ್ರಿ ಅದಕ್ಕೆ. ಬರ್ತಿಲ್ಲ, ಆಡಿಯೋ ಬರ್ತಿಲ್ಲ. ಅಲ್ಲ, ಮುಗಿದು.
ಏ ಕಾರ್ತಿಕ್, ಕಾರ್ತಿಕ್, ಕಾರ್ತಿಕ್ ತೋರ. ಏನು ನೀನ್ ಫಸ್ಟ್ ಗೊತ್ತಾಗೋದಲ್ಲ, ಇನ್ನೊಂದು ಕೇಬಲ್ ಕೊಡ್ಬೇಕಾದ್ರೆ. ಆಯ್ತಲ್ಲ, ಇಡಕ್ ಆಗಲ್ಲ ಬಿಡೋಣ, ಯಾಕೆ?
ಅಣ್ಣ.
ಅಣ್ಣ, ಕೈ ಕೈ ಅಣ್ಣ, ಕೈ ಅಣ್ಣ, ಕೈ ಅಣ್ಣ.
ನೋಡ್ಕೊ, ಚೆಕ್ ಮಾಡ್ಕೋದು. ಅಲ್ಲಿ ಆಫೀಸಿಂದ ಹೇಳಿದ ನಂತರ ಗೊತ್ತಾಗೋದಿಲ್ಲ.
1000.
ಸರ್, ಬರ್ತಾ ನೋಡ್ರಿ, ಚೆಕ್ ಮಾಡ್ಕೊರಿ ನೋಡ್ರಿ ಸರ್.
ಈ 1620.
ಚೇಂಜ್ ಮಾಡಿದ್ದಾರೆ.
ಸರ್, ಬೇಡ ಬಿಡ್ರಿ, ಅದನ್ನ ಹೇಳ್ಬಾರ್ದು.
620.
ಬರ್ತಲ್ವಾ?
ಆಗ
ಬರ್ತಾ ಇದ್ರೆ ಈಗ ಚೇಂಜ್ ಮಾಡಿದ್ರೆ ಸರ್, ಎಲ್ಲ ಕೇಬಲ್ ಕೆಲಸ ಇದೆ ಸರ್.
ತೆಗಿಯಂತ ನೆರಳು ಬೀಳಾಗ, ಅದಕ್ಕೆ ನೆರಳು ಬೀಳಾಗಲ್ಲ.
ಮಾಡಿ ಹೋಗಿರಿ ಸರ್.
ಏ, ಕೆಳಗೆ.
ಈಗ ಬರ್ತಾ ಇತ್ತಲ್ಲ, ಓಕೆ. ಅದು ಏನೇನು
ನನಗೆ.
ಏನಿಲ್ಲ ಸರ್, ಅದು.
ನಾಳೆ ನಾರಾಯಣ ಇಂಜಿನಿಯರಿಂಗ್
ಚೆಕ್ ಮಾಡ್ಕೊಳಕ ಅಲ್ಲಿ.
ಚೆನ್ನಯ್ಯ ನಾಯ್ಡು ಅವರ ನಾನು ಇವತ್ತು ಐ ಸರ್ಜರಿ.
ಹಲೋ, okay okay.